ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ನಾನು ಯೂಟ್ಯೂಬ್ ಶುರು ಮಾಡಿ ಒಂದೂವರೆ ವರ್ಷ ಆಯಿತು. ಆದರೆ ಈ ಚಾನಲ್ ಶುರು ಮಾಡಿ ಹತ್ತು ತಿಂಗಳಾಯಿತು. ಹತ್ತು ತಿಂಗಳಿಗೆ ಒಂದು ವಿಶೇಷವಾಗಿರೋದೊಂದು ವಿಡಿಯೋ ಬಂದಿದೆ ನನಗೆ. ವಿಡಿಯೋ ಮಾಡಿ ಬನ್ನಿ ಅಂತ ನನಗೆ ಅವರು ಕಾಲ್ ಮಾಡಿದ್ರು. ಆದರೆ ಅದು ತುಂಬ ದೂರ ಇದೆ, ನಾನು ಇವಾಗ ಹೋಗೋ ಪರಿಸ್ಥಿತಿಲಿಲ್ಲ. ಹಾಗಾಗಿ ನನಗೆ ಅವರು ಎಲ್ಲ ಫುಲ್ ಕಳಿಸಿ, ಡೀಟೇಲ್ಸ್ ಕಳಿಸಿ, ನಾನು ಮಾಡ್ತೀನಿ ಅಂತ ಹೇಳಿದೆ. ದೇವಸ್ಥಾನದ ಬಗ್ಗೆ, ಶ್ರೀ ಕ್ಷೇತ್ರ ವನದುರ್ಗ ಪಾರ್ವತಿ ದೇವಸ್ಥಾನ, ಅದ್ರ ಬಗ್ಗೆ ವಿಡಿಯೋ ಮಾಡುವಂಥ ಅವಕಾಶ ನನಗೆ ಬಂದಿದೆ ಇವತ್ತು. ಹಾಗಾಗಿ ಅದ್ರ ಏನು ವಿಶೇಷತೆ ಅಂದರೆ, ಈ ಡಿಸೆಂಬರ್ ಒಂದನೇ ತಾರೀಕು ಸತ್ಯದೀಪ ಪ್ರತಿಷ್ಠಾಪನಾ ಮಹೋತ್ಸವ ಅಂತ ಮಾಡ್ತಾ ಇದ್ದಾರೆ. ತುಂಬ ಜನ ಅಲ್ಲಿ ಆ ದೇವಸ್ಥಾನಕ್ಕೆ ಬಂದು ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗಿದೆಯಂತೆ, ಮ ಮದುವೆ ಆಗದೆ ಇರೋರಿಗೆ ಮದುವೆ ಆಗಿದೆ, ಮತ್ತು ತುಂಬ ಏನು ಕಷ್ಟ, ಆರೋಗ್ಯ ಪ್ರತಿಯೊಂದು ಸರಿಯಾಗಿದೆಯಂತೆ ಆ ದೇವಸ್ಥಾನಕ್ಕೆ ಬಂದು. ತುಂಬ ಜನ ಆ ದೇವಸ್ಥಾನಕ್ಕೆ ಬರೋದು ಹೋಗೋದು ನಡ್ಕೊಳ್ತಾ ಇದ್ದಾರಂತೆ. ಆ ದೇವಸ್ಥಾನ ಅಂತ ಅಂದರೆ ಎಲ್ರಿಗೂ ಆ ವನದುರ್ಗ ಅಂದರೆ ಅವ್ರು ವೀಡಿಯೋ ಕಳಿಸಿದ್ದಾರೆ. ನಾನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀನಿ. ನನಗೆ ಪ್ರತಿಯೊಂದು ಈಗ ಕಳಿಸಿದ್ದಾರೆ, ಅದ್ರ ಬಗ್ಗೆ ನಾನು ಇವಾಗ ಹೇಳ್ತೀನಿ. ಶ್ರೀ ಕ್ಷೇತ್ರ ವನದುರ್ಗ ಪಾರ್ವತಿ ದೇವಸ್ಥಾನ ಅದಿರೋದು ಎಲ್ಲಿ ಅಂತಂದರೆ ಮಲ್ಲಿಗೆ ಮೆಟ್ಟಿಲು, ಮರಳವಾಡಿ ಹೋಬಳಿ, ಹಾರೋಹಳ್ಳಿ, ರಾಮನಗರ ಜಿಲ್ಲೆ ಅಂತ ಇದೆ. ನಾನು ಪ್ರತಿಯೊಂದು ಫೋನ್ ನಂಬರೆಲ್ಲ ಹಾಕಿರ್ತೀನಿ. ಸತ್ಯದೀಪ ಪ್ರತಿಷ್ಠಾಪನಾ ಮಹೋತ್ಸವ ಒಂದು ಹನ್ನೆರಡು ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ಅಂತ ಪ್ರತಿಯೊಬ್ರಿಗೂ ಕರೆದಿದ್ದಾರೆ. ದಯವಿಟ್ಟು ಆ ದೇವಸ್ಥಾನಕ್ಕೆ ಹೊರ್ಟು ಬನ್ನಿ. ನಿಮ್ದು ಏನೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ, ಆರೋಗ್ಯ ಸಮಸ್ಯೆನೂ ಸುಧಾರಿಸುತ್ತೆ. ಆಮೇಲೆ ಏನು ಮದುವೆ ಮದುವೆ ಆಗಬೇಕು ಅನ್ನೋರು ಮತ್ತು ಮಕ್ಕಳಾಗಬೇಕನ್ನೋರಿಗೆ ನಿಜವಾಗ್ಲೂ ತುಂಬ ಒಳ್ಳೆಯ ದೇವಸ್ಥಾನ ಅಂತೆ. ತುಂಬ ಜನ ಅದ್ರ ಬಗ್ಗೆ ಹೇಳಿದ್ದಾರೆ. ಸತ್ಯದೀಪ ಪ್ರತಿಷ್ಠಾಪನಾ ಮಹೋತ್ಸವ ಒಂದು ಹನ್ನೆರಡು ಇಪ್ಪತ್ತ್ನಾಲ್ಕನೇ ಭಾನುವಾರ ನಡೆಯುತ್ತೆ. ಪರಮ ಪೂಜ್ಯ ಶ್ರೀ ಶ್ರೀ ವೀರಾಶಾನಂದ ಸರಸ್ವತಿ ಮಹಾಸ್ವಾಮೀಜಿ, ಅಧ್ಯಕ್ಷರು ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ ತುಮಕೂರು, ಇವರು ಬರ್ತಾ ಇದ್ದಾರೆ. ಆಮೇಲೆ ಶ್ರೀ ಶ್ರೀ ಬ್ರಹ್ಮಾಂಡ ಗುರೂಜಿ, ಬ್ರಹ್ಮಾಂಡ ಗುರೂಜಿ ಎಲ್ರಿಗೂ ಗೊತ್ತಲ್ವ ನಿಮಗೆ? ಗುರೂಜಿ ಸಂಸ್ಥಾಪಕರು ಹಾಗೂ ಧರ್ಮದರ್ಶಿಗಳು, ಶ್ರೀ ಸಂಪೂರ್ಣ ಮಹಾಲಕ್ಷ್ಮಿ ಮಹಾಸಂಸ್ಥಾನ, ಬೆಂಗಳೂರು, ಕರ್ನಾಟಕ, ಅವ್ರು ಬರ್ತಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ ಅಂತ ಹಾಕಿದ್ದಾರೆ. ಶ್ರೀ ಕಕ್ಕಾಡು ಪುರುಷೋತ್ತಮ ನಂಬೋದರೆ ತಂತ್ರಿಗಳು, ಶ್ರೀ ಮಂಜುನಾಥ ಅಡಿಗ ತಂತ್ರಿಗಳು, ಶ್ರೀ ಕ್ಷೇತ್ರ ಕೊಲ್ಲೂರು ಮಹಾಸಂಸ್ಥಾನ ದೇವಸ್ಥಾನ, ಶ್ರೀ ನಿತ್ಯಾನಂದ ಅಡಿಗ ತಂತ್ರಿಗಳು, ಶ್ರೀ ಕ್ಷೇತ್ರ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಅವರು ಬರ್ತಿದ್ದಾರೆ. ಶ್ರೀ ತೇಜಸ್ ಕುಮಾರ್ ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ವನದುರ್ಗ ಪಾರ್ವತಿ. ಒಂದನೇ ತಾರೀಕು ಈ ಡಿಸೆಂಬರು ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಗಣಹೋಮ, ಪಂಚತತ್ವ ಹೋಮ ಹಾಗೂ ಪಂಚಭೂತಾರಾಧನೆ ಇದಿದೆ. ಬೆಳಗ್ಗೆ ಏಳು ಮೂವತ್ತರಿಂದ ಚಂಡಿಕಾ ಹೋಮ ಇದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬ್ರಹ್ಮ ಕಲಶ ಪೂಜೆ ಇದೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ವೀರೇಶಾನಂದ ಸರಸ್ವತಿ ಮಹಾಸ್ವಾಮೀಜಿ ಆಗಮನ, ಪೂರ್ಣ ಕುಂಭ ಸ್ವಾಗತದೊಂದಿಗೆ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಚಂಡಿಕಾ ಹೋಮದ ಪೂರ್ಣಾಹುತಿ ಇದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಹಾಸ್ವಾಮಿಗಳರವರ ಅಮೃತ ಹಸ್ತದಿಂದ ಸತ್ಯದೀಪ, ಅಖಂಡ ದೀಪ ಪ್ರತಿಷ್ಠಾಪನೆ ಹಾಗೂ ಶ್ರೀ ವನದುರ್ಗ ಪಾರ್ವತಿ ಅಮ್ಮನವರಿಗೆ ಬ್ರಹ್ಮ ಕಲಶಾಭಿಷೇಕ ಇದೆ. ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಇಷ್ಟಿದೆ. ನನಗೆ ವಿಡಿಯೋ ಮಾಡಿ ಹಾಕಿ ಎಲ್ರಿಗೂ ಗೊತ್ತಾಗಬೇಕು ಈ ದೇವಸ್ಥಾನದ ಬಗ್ಗೆ ಅಂತ ಹೇಳಿದ್ರು. ದಯವಿಟ್ಟು ಹತ್ರ ಇರೋರಾಗಲಿ ದೂರ ಇರೋರಾಗಲಿ ಒಂದು ಸರಿ ಓಟ್ ಬನ್ನಿ. ಅದ್ರ ಬಗ್ಗೆ ನನಗೆ ಸ್ವಲ್ಪ ಸ್ವಲ್ಪ ಒಂದು ಬ್ಯುಸಿ ಇದ್ದೀನಿ, ಖಂಡಿತ ಆ ದೇವಸ್ಥಾನಕ್ಕೆ ಹೋಗ್ತೀನಿ. ಮನೆಯಿಂದನೇ ಒಂದು ಹರಕೆ ಮಾಡಿಕೊಂಡು, ನಾನು ದೇವ್ರ ಮುಂದೆ ಒಂದು ಹರಕೆ ಮಾಡಿಕೊಂಡು, ನನ್ನ ಮನಸ್ಸಲ್ಲಿ ಏನೋ ಒಂದಿತ್ತು ಅದನ್ನು ಹರಕೆ ಮಾಡಿಕೊಂಡು ನಾನು ಆ ದೇವ್ರಿಗೆ ಒಂದು ಕಾಣಿಕೆ ಕಟ್ಟಿ ನನ್ನ ಮನಸ್ಸಲ್ಲಿ ಅದು ಹರಕೆ ಈಡೇರಿದ ಮೇಲೆ ಖಂಡಿತ ಹೋಗಿ ನಾನು ಈ ದೇವ್ರದ್ದು ವೀಡಿಯೋ, ಈ ದೇವಸ್ಥಾನದ ವೀಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಒಂದನೇ ತಾರೀಕು ಎಲ್ಲರೂ ಓಟ್ ಬನ್ನಿ. ತುಂಬ ಒಳ್ಳೆ ದೇವಸ್ಥಾನ. ಅವ್ರು ಕಳಿಸಿರೋ ವೀಡಿಯೋ ನಾನು ಹಾಕ್ತೀನಿ ನೋಡಿ. ವಾತಾವರಣ ವನದುರ್ಗ ಅನ್ನೋದಕ್ಕೆ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ, ಇಲ್ಲೇ ಕನಕಪುರ ಹತ್ರ ಅಲ್ವಾ. ದಯವಿಟ್ಟು ಎಲ್ಲರೂ ಓಟ್ ಬನ್ನಿ. ನನಗೆ ಅಮ್ಮಂದು ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ನನಗೆ ವಿಶೇಷದಲ್ಲಿ ವಿಶೇಷ ಅವರಾಗ ಅವ್ರು ಬಂದು ನಮ್ಮ ದೇವಸ್ಥಾನದ ವೀಡಿಯೋ ಮಾಡಿ ಅಂತ ಕರೆದ್ರು. ನನಗೆ ಹೋಗದೇ ಇರೋ ಪರಿಸ್ಥಿತಿಲಿ ನಾನು ಅಂದೆ, ಎಲ್ಲ ಕಳಿಸಿ ನಾನು ಮಾಡಾಕ್ತೀನಿ, ವೀಡಿಯೋ ಮಾಡಾಕ್ತೀನಿ ಅಂದೆ.
ನನಗೆ ಅಮ್ಮನ ಅನುಗ್ರಹ ಎಲ್ಲರ ಮೇಲೂ ಇರಲಿ, ನನ್ನ ಮೇಲೂ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.